ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಮನೆ ಮಗಳು ಕಲ್ಪನಾ. ಇವತ್ತಿನ ನನ್ನ ಬ್ಲಾಗಲ್ಲಿ ನಾನು ಮತ್ತೊಂದು home tour ಮಾಡ್ತಿದ್ದೀನಿ. ನಾನು ಬೆಳೆದಂಥ ಮನೆ ಇದು. ಹಾಗೆ ಇದು ಯಾವ ಊರು ಎಂದು ಕೂಡ ನಾನು ಹೇಳ್ತೀನಿ. ಎಲ್ಲಿ ಕೂಡ ವಿಡಿಯೋ ಸ್ಕಿಪ್ ಮಾಡ್ದಾಗೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಹೇಗಿದೆ ಅಂತ ನಮ್ಮ ಮನೆ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೀ ದುರ್ಗಾ ನಿಲಯ eight zero six flat number ನೋಡಿ. ಇದು ಹಾಲು ಎಂಟ್ರೆನ್ಸ್. ಇದು ಎಂಟ್ರೆನ್ಸ್ ಆಗ್ತಿದ್ದಂಗೆ ನಿಮಗೆ ಈ ರೀತಿ ಕಾಣಿಸುತ್ತೆ ನೋಡಿ. ಎಲ್ಲ ಈ ರೀತಿ ಇದು ಟಿ ವಿಗೆಲ್ಲ ಇಟ್ಕೊಳ್ಲಿಕ್ಕೆ ಮಾಡ್ಕೊಂಡಿರೋದು. ಈ ಕಡೆ ಬಂದರೆ ನೀವು ನೋಡ್ತಾ ಇರ್ಬೋದು, ನಾವು ಮಂಟಪ ಮಾಡ್ಕೊಂಡಿದ್ದೀವಿ. ಅಂದರೆ ದೇವ್ರ ಮನೆಯನ್ನು ನಾವು ಇದೇ ಇಲ್ಲೇ ಹಾಲಲ್ಲೇ ಈ ರೀತಿ ಮಂಟಪ ತಗೊಂಡು ಈ ರೀತಿಯೇ ದೇವ್ರನ್ನ ಇಟ್ಕೊಂಡಿದ್ದೀವಿ ಸಿಂಪಲ್ಲಾಗಿ. ಇದು ಡೈನಿಂಗ್ ಹಾಲು. ಅಂದರೆ ಹಾಲಲ್ಲೇ ನಾವು ಈ ಸೈಡು ಡೈನಿಂಗ್ ಹಾಲ್ ಮಾಡ್ಕೊಂಡಿರೋದು. ಅವರು ನಮ್ಮ ಅತ್ತೆ, ಇವರು ನಮ್ಮ ಅಮ್ಮ. ಈ ಕಡೆ ನೀವು ನೋಡ್ತಾ ಇರ್ಬೋದು, ಇದು ಟಿ ವಿ ಇಟ್ಕೊಳ್ಳಿಕ್ಕೆ ನಾವು ಈ ರೀತಿ ಇದು ಮಾಡಿಸಿದ್ದೀವಿ. ನೋಡ್ತಾ ಇರ್ಬೋದು, ಅಟ್ಯಾಚ್ ಪ್ಲ್ಯಾನು ಈ ಥರ ಇರಲಿ ಅಂತ ನಾವು ಮಾಡಿಸಿರೋದು. ಅಂದರೆ ನಮ್ಮಪ್ಪ ನೋಡಿ ಈ ರೀತಿ ಎಲ್ಲ ಎಲ್ಲ ತೋರಿಸ್ತಾ ಇದ್ದೀನಿ. ಇದು ಗೃಹ ಪ್ರವೇಶ ಆದಾಗ ಕೊಟ್ಟಿರುವಂಥದ್ದು. ಅವರು ನಮ್ಮ ಅಜ್ಜಿ, ಅಂದರೆ ಅಪ್ಪನ ಅಮ್ಮ. ನಾವು ಕ್ವಾರ್ಟರ್ಸಲ್ಲಿದ್ದಾಗ ಇಟ್ಕೊಂಡಿರುವಂತಹ ಗೊಂಬೆಗಳು. ಇದು ಬಾಲ್ಕನಿ ಅಂತ ನೋಡಿ. ಎಲ್ಲ ಈ ರೀತಿ ಮತ್ತೆ ತೋರಿಸ್ತಿದ್ದೀನಿ ನಾನು. ಈ ರೀತಿ ಇದೆ ಎಲ್ಲ. ಹಾಲಲ್ಲೇ ಈ ಕಡೆ ಪಕ್ಕ ಡೈನಿಂಗ್ ಹಾಲ್ ಸಹ ಇದೆ. ಇದು ಮೇಲ್ಗಡೆ ನಾವು ಈ ರೀತಿ ಮಾಡಿಸಿರೋದು ನೋಡ್ತಾ ಇರ್ಬೋದು. ಈ ರೀತಿ ನಿಮಗೆ ಕಾಣಿಸುತ್ತೆ. ಇದು ಎಂಟ್ರೆನ್ಸ್ ಬಾಲ್ಕನಿ. ಆಗಲೇ ಹೇಳಿದ್ದೆ ಯಾವ ಊರು ಅಂತ ಹೇಳ್ತೀನಿ ಅಂತ. ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು, ಯಾಕಂದರೆ ತೆಂಗಿನ ಮರ ನೋಡಿ ಇದು ಎಲ್ಲಿ ಹೆಚ್ಚಾಗಿ ಬೆಳೀತಾರೆ ಅಂತ ಗೊತ್ತಾಗಿಲ್ಲ ಅಂದರೆ ನಾನು ಹೇಳ್ತೀನಿ ನೋಡಿ. ಎಂಟ್ರೆನ್ಸ್ ಇದು. ಎಂಟ್ರೆನ್ಸಲ್ಲಿ ನಮ್ಮ ರಾಯರ ದೇವಸ್ಥಾನ ಸಹಿತ ಕಾಣಿಸುತ್ತೆ ಬಾಲ್ಕನಿಯಲ್ಲಿ ನೋಡಿ. ಈ ರೀತಿ ಎಲ್ಲ ಆ ಕಡೆ ಮನೆ ಇರುತ್ತೆ. ಈಗೂ ಗೊತ್ತಾಗಿಲ್ಲ ಅಂದರೆ ಹೇಳ್ತೀನಿ. ಇದು ಮಂಗಳೂರು. ಮಂಗಳೂರಲ್ಲಿ ನಾನು ಬೆಳೆದ ಊರು ನೋಡಿ. ಈ ರೀತಿ ನೀವು ನೋಡ್ಬೋದು, ಚೆನ್ನಾಗಿದೆ ಪ್ಲೇಸು. ಅಲ್ಲಿ ಇದು ನಮ್ಮದು ಫ್ಲ್ಯಾಟು ನೋಡ್ತಾ ಇರ್ಬೋದು. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಏನನ್ನ ಇಟ್ಕೊಳ್ಳಿಕ್ಕೆ ಅಂತ ನಾವು ಮಾಡಿಸಿರೋದು.
ಇದು ಡೈನಿಂಗ್ ಹಾಲು, ಅಂದರೆ ಅಲ್ಲೇ ಪಕ್ಕದಲ್ಲೇ ನಾವು ಡೈನಿಂಗ್ ಹಾಲ್ ಮಾಡಿಸಿದ್ದೀವಿ. ಮೇಲ್ ಸಹಿತ ನಾನು ಆಗಲೇ ಹೇಳಿದ್ನಲ್ವ, ಅದೇ ರೀತಿಯೇ ಇದೆ ಲೈಟಿಂಗ್ಸು ಇಲ್ಲಿ ಸಹ ಡೈನಿಂಗ್ ಹಾಲಲ್ಲಿ. ಇದು ಲ್ಯಾಪ್ಟಾಪ್, ಇದು ಲ್ಯಾಪ್ಟಾಪು ಚಾರ್ಜರ್ಗೆ ಹಾಕಿದ್ದೀವಿ. ಹಾಗೆ ಬನ್ನಿ, ಎಂಟ್ರೆನ್ಸ್ ಆಗ್ತಿದ್ದಂಗೆ ಇದು ಒಂದು ರೂಮು. ಎಲ್ಲನೂ ಎಲ್ಲ ಕಬರ್ಡ್ ಸಿಸ್ಟಮೇ ಮಾಡಿಸಿರೋದು, ಎಲ್ಲೂ ಕೂಡ ಓಪನ್ ಇಲ್ಲ, ಎಲ್ಲ ಕಬರ್ಡ್ ಸಿಸ್ಟಮೇ. ಇದು ನೋಡಿ ಈ ರೀತಿ ನಮ್ಮದು ವಿಂಡೋ ಬರುತ್ತೆ, ಈ ರೀತಿ ಎಲ್ಲ ಕಬರ್ಡ್ ಸಿಸ್ಟಮು. ಅದರಲ್ಲೇ ಡ್ರೆಸ್ಸಿಂಗ್ ಟೇಬಲು ಸಹ ಮಾಡಿಸಿದ್ದೀವಿ ನೋಡಿ. ಈ ರೀತಿ ನೋಡ್ಬೋದು ನೀವು, ಈ ರೀತಿ ಎಲ್ಲ ನಾವು ಮಾಡಿಸಿರೋದು. ಬಟ್ ಯಾವುದು ನಾನು ಓಪನ್ ಮಾಡಿ ತೋರಿಸ್ತಾ ಇಲ್ಲ. ಅಲ್ಲಿ ಈ ರೀತಿ ಫ್ಯಾನು. ಈ ಎಂಟ್ ಫಸ್ಟೇ ಒಂದು ವಾಶ್ರೂಮು, ಬಟ್ ಎರಡಿದೆ ವಾಶ್ರೂಮು. ಇವರು ನಮ್ಮಮ್ಮ ನೋಡಿ. ಇದು ಕಿಚನ್ನು. ಕಿಚನ್ ಬಂದುಬಿಟ್ಟು ಈ ರೀತಿ ಇದೆ ನೋಡಿ. ಕಿಚನಲ್ಲೂ ನಾವು ಈ ರೀತಿಯೇ ಎಲ್ಲ ಇದು ಮಾಡಿಸಿದ್ವಿ. ಎಕ್ಸಾಕ್ಟ್ ಫ್ಯಾನ್ ಕೂಡ ಹಾಕ್ಸಿದ್ವಿ, ಯಾಕಂದರೆ ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಶೆಕೆ ಇರುತ್ತೆ, ಅದಕ್ಕೋಸ್ಕರ. ನೋಡಿ ಈ ರೀತಿ ಇಲ್ಲೂ ಕೂಡ ಎಲ್ಲ ಬಾಕ್ಸದೇ ಇದೆ ಮಾಡಿಸಿರೋದು ನೋಡಿ. ನಮ್ಮ ಅಮ್ಮಂಗಂತೂ ಸಿಕ್ಕಾಪಟ್ಟೆ ಶೆಕೆ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಹಾಯ್ ಮಾಡ್ತಾಯಿದ್ದಾರೆ. ನಾವಲ್ಲೆಲ್ಲೂ ಜಾಗ ಸೆಟ್ ಆಗಿಲ್ಲ ಅಂತ ನಾವು ವಾಷಿಂಗ್ ಮಿಷನ್ನು ಇಲ್ಲೇ ಫಿಕ್ಸ್ ಮಾಡಿದ್ದೀವಿ. ಇದು ಹೊರಗಡೆ ಕಿಟಕಿ ಇದೆ ಅಲ್ಲಿದು. ಇಲ್ಲಿ ಸಿಕ್ಕಾಪಟ್ಟೆ ಪಾರಿವಾಳ ಆಗಿರೋದ್ರಿಂದ ವಿಂಡೋ ಓಪನ್ ಮಾಡೋಲ್ಲ, ಮೆಶ್ ಹಾಕ್ಸ್ಬಿಟ್ಟು ಓಪನ್ ಬಿಟ್ಟಿದ್ದೀವಿ. ಈ ರೀತಿ ಕಿಚನಲ್ಲಿ ಎಲ್ಲ ಮಾಡ್ಕೊಂಡಿರೋದು ನೋಡಿ. ಇದು ನಾನಿದ್ದಾಗ ಚಿಕ್ಕ ಹುಡುಗಿ ಇದ್ದಾಗಿಂದನೂ ಅದೇ ಸ್ಟವ್ವೇ ಇರೋದು. ಎಲ್ಲ ಈ ರೀತಿನೇ ಕಬರ್ಡ್ ಸಿಸ್ಟಮೇ ನೋಡ್ತಾ ಇರ್ಬೋದು. ಅಡುಗೆ ಮನೆ ಈ ರೀತಿ ಇದೆ ನೋಡಿ. ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಡ್ತಾಯಿದ್ದೀವಿ. ಇವರು ನಮ್ಮ ಅತ್ತೆ. ನಮ್ಮಪ್ಪಂಗೆ ಎಷ್ಟೇ ಇದು ನೋಡ್ತಿರ್ಬೋದು ಅಕ್ವಾಗಾರ್ಡ್ ಅಂತ, ಎಷ್ಟೇ ಏನು ಫ್ರಿಜ್ಜ್ ಇದ್ರೂ ಮಡಿಕೆ ಇರಬೇಕು, ಮಡಿಕೆಯಲ್ಲಿ ನೀರು ಕುಡಿಬೇಕು ನಮ್ಮ ಅಪ್ಪಂಗೆ. ಇದು ಫ್ರಿಜ್ಜು, ಫ್ರಿಜ್ ಮೇಲೆ ಈ ರೀತಿ ಡೆಕೋರೇಷನ್ ಆಗಿದೆ. ಇದು ಮತ್ತೊಂದು ರೂಮು. ಅದರಲ್ಲಿ ಈ ರೀತಿ ನೋಡಿ, ಅಲ್ಲೂ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಇಲ್ಲಿ ಈ ರೂಮ್ಗೆ ವಾಶ್ರೂಮ್ ಕೂಡ ಅಟ್ಯಾಚ್ ಆಗಿದೆ. ಈ ರೀತಿ ತೋರಿಸ್ತೀನಿ ಅದು ಕೂಡ.
ಬನ್ನಿ, ಇದು ರೂಮು, ಇನ್ನೊಂದು ಮತ್ತೊಂದು ರೂಮು. ಇಲ್ಲೂ ಕೂಡ ಎಲ್ಲ ಕೂಡ ಕಬಾರ್ಡ್ ಸಿಸ್ಟಮ್ ಮಾಡ್ಕೊಂಡಿರೋದು ನೋಡ್ತಾ ಇರ್ಬೋದು ನೀವು. ಎಲ್ಲನೂ ಇದೇ ರೀತಿಯೇ ಮಾಡ್ಕೊಂಡಿರೋದು. ಟೋಟಲ್ ಆಗಿ ರೂಮ್ಸು ಎರಡು ಬೆಡ್ರೂಮು, ಎರಡು ವಾಶ್ರೂಮು, ಒಂದು ಕಿಚನ್ ರೂಮು ನೋಡ್ತಾ ಇರ್ಬೋದು. ನಾನು ಇನ್ನೊಂದು ವಾಶ್ರೂಮ್ ತೋರಿಸ್ಲಿಲ್ಲ, ಯಾಕಂದರೆ ಅಲ್ಲಿ ಜಾಸ್ತಿ ಬಟ್ಟೆ ಬಿ ಹಾಕಿದ್ರು, ಅದಕ್ಕೋಸ್ಕರ ಅದನ್ನು ನಾನು ಶೂಟ್ ಮಾಡಲಿಲ್ಲ. ನೋಡಿ, ಈ ರೀತಿ ವಾಶ್ರೂಮ್ ಇರುತ್ತೆ. ಅದರಲ್ಲೂ ಮಿರರ್ ಇದೆ, ಬೇಕಾದ್ರೆ ನೋಡ್ಕೊಬೋದು. ಈ ರೀತಿ ಎಲ್ಲ ಇದೆ ನೋಡಿ. ಇಲ್ಲಿ ಮತ್ತೊಂದು ಹ್ಯಾಂಡ್ ವಾಶ್ ಮಾಡಲಿಕ್ಕೆ ಸಿಂಕ್ ಇದೆ ನೋಡಿ. ಎಲ್ಲ ಫ್ಯಾನು ಎಲ್ಲನೂ ಅಟ್ಯಾಚ್ ಆಗಿದೆ ಎಲ್ಲದಕ್ಕೂ. ಇದು ಬೀರ್ವಾ, ಅದೂ ಇದೆ ಬೀರ್ವಾ. ಇದು ಮತ್ತೊಂದು ಬಾಲ್ಕನಿ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಗಿಡನೆಲ್ಲ ಹಾಕ್ಕೊಂಡಿದ್ದಾರೆ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ. ಹಾಗೆ ಇಲ್ಲಿ ಮೂರು ಜನ ಇರ್ತಾರೆ ನೋಡಿ. ಈ ರೀತಿ ಎಲ್ಲ ಇರೋದು. ಇದೆಲ್ಲ ವೇಸ್ಟೇಜ್ ಎಲ್ಲ ಪಕ್ಕದಲ್ಲಿ ಇಟ್ಕೊಂಡಿರೋದು. ವಾತಾವರಣ ಫುಲ್ಲು ಚೆನ್ನಾಗಿರುತ್ತೆ ಮಂಗಳೂರು ಸೈಡು. ವೆದರು ಒಂದು ಸ್ವಲ್ಪ ಹಾಟೆ, ಬಟ್ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು. ಜಾಸ್ತಿ ಇಲ್ಲಿ ತೆಂಗಿನಕಾಯಿನೇ ಜಾಸ್ತಿ ಬೆಳೆಯೋದು ಇಲ್ಲಿ. ಅದು ಮನೆ ಕೂಡ ಚೆನ್ನಾಗಿರುತ್ತೆ ಅಲ್ಲ, ಹಂಚಿನ ಮನೆಗಳು ಅಲ್ಲಿ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ವೆದರು. ಎಲ್ಲ ಘಾಟ್ ಸೆಕ್ಷನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಾಲ್ಕನಿಯಲ್ಲೆಲ್ಲ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ. ಆದರೆ ಸಿಕ್ಕಾಪಟ್ಟೆ ಸೆಕೆಯಪ್ಪ, ಫ್ಯಾನ್ ಇಲ್ಲ ಅಂದರೆ ಇರಲಿಕ್ಕೆ ಆಗಲ್ಲ ಗೊತ್ತಾ, ಅಷ್ಟು ಸೆಕೆ. ನೋಡ್ತಿರ್ಬೋದು ನೀವು ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಹೂವು ಹೆಸರು ನಂಗೆ ಗೊತ್ತಿಲ್ಲ, ಹೂವನೂ ಕೂಡ ಚೆನ್ನಾಗಿದೆ. ಬಾಲ್ಕನಿಯಲ್ಲಿ ಬಂದಾಗ ನೋಡ್ಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಆದರೆ ಈ ಬಾಲ್ಕನಿಯಲ್ಲಿ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ. ಒಂದು ಐದು ನಿಮಿಷ ನಿಂತರೆ ಸಾಕು, ಬೆವರು ಇಳೀತಾನೆ ಇರುತ್ತೆ. ಆದರೆ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಮತ್ತೆ ನಾನು ಕಿಚನ್ಗೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ ಏನು ಮಾಡ್ತಿದ್ದಾರೆ ನಮ್ಮ ಅತ್ತೆಯವರು ಹಾಗೆ ನಮ್ಮಮ್ಮ ಅಂತ. ನೋಡಿ, ಎಲ್ಲ ಕಿಚನಲ್ಲಿ ಏನೋ ಮಾಡ್ತಾಯಿದ್ದಾರೆ ಸೇರಿಕೊಂಡು, ಅತ್ತೆಯವರು ಅಮ್ಮ ಸೇರಿಕೊಂಡು. ವಿಡಿಯೋ ಮಾಡ್ತಾ ಇದ್ನಲ್ಲ, ಹಾಗೆ ಇವ್ರನ್ನೂ ಸಹ ಕವರ್ ಮಾಡಿಕೊಂಡೆ. ನೋಡಿ, ಎಲ್ಲರೂ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾಯಿದ್ರು, ನಾನು ವಿಡಿಯೋ ಎಲ್ಲ ಕವರ್ ಮಾಡಿಕೊಂಡೆ. ಇದು ಇಡ್ಲಿ ಮಾಡಿದ್ವಿ ಬೆಳಗ್ಗೆ, ಅದನ್ನು ಸಹ ಬ್ಲಾಗಿಗೆ ಕವರ್ ಮಾಡಿಕೊಂಡೆ. ಇದು ಹಿಟ್ಟು. ಕಿಚನಲ್ಲಿ ಏನೇನಿದೆಯೋ ಅದನ್ನೆಲ್ಲ ಮತ್ತೆ ಕವರ್ ಮಾಡ್ಕೊಂಡು ಬಂದೆ ನಾನು. ನೋಡ್ತಾ ಇರ್ಬೋದು, ಎಲ್ಲ ಮಾತಾಡ್ತಾ ಇದ್ದರು. ಹಣ್ಣು ಎಲ್ಲ ತಂದಿದ್ರಲ್ವ, ಹಣ್ಣೆಲ್ಲ ಜೋಡಿಸ್ತಾ ಇದ್ದರು. ನೋಡಿ, ಏನೋ ಮಾಡ್ತಾ ಇದ್ದಾರೆ.
ಇದು ಹಣ್ಣನ್ನು ಸಹ ಕವರ್ ಮಾಡಿದೆ ನಾನು. ತಿನ್ನೋ ಐಟಮ್ ಎಲ್ಲ ಇತ್ತಲ್ವ, ಹಾಗೆ ಕವರ್ ಮಾಡಿಕೊಂಡೆ. ಫೋಟೋದಲ್ಲಿದ್ದಾರಲ್ವ, ಅವರ ಹೆಸರು ಕಾವಲಜ್ಜಿ. ಟೋಟಲ್ ಅವರಿಗೆ ಏಳು ಜನ ಮಕ್ಕಳು, ಐದು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ನಾಲ್ಕು ಜನ ಇವರು, ಇನ್ನು ಮೂರು ಜನ ಒಬ್ಬರು ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನಿಬ್ಬರು ಊರಲ್ಲಿದ್ದಾರೆ. ಬರಲಿಕ್ಕೆ ಅವ್ರಿಗೆ ಆಗಲಿಲ್ಲ, ಅದಕ್ಕೋಸ್ಕರ ಕೆಲಸದಲ್ಲಿ ಬ್ಯುಸಿ ಇದ್ದ ಕಾರಣ ಅವ್ರಿಗೆ ಅಟೆಂಡ್ ಆಗಲಿಕ್ಕೆ ಆಗಿಲ್ಲ. ಇವರಂತೂ ಫ್ಯಾಮಿಲಿ ಜೊತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದಾರೆ. ನಮ್ಮ ಹೋಮ್ ಟೂರ್ ಜೊತೆ ಇವ್ರನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಕಾವಲಜ್ಜಿಯ ರತ್ನಗಳು ಇವರೆಲ್ಲ. ಈ ಚಿಕ್ಕ ಹುಡುಗಿ ಇದ್ದಾಳಲ್ವಾ, ಈ ಕಡೆ ರೈಟ್ ಸೈಡ್ ಇರ ಇದ್ದಾರಲ್ವ, ಅವರ ಮೊಮ್ಮಗಳು. ಈ ಕಡೆ ತೋರಿಸ್ತಾ ಇದ್ದೀನಲ್ಲ, ಇವರು ತಿನ್ನಿಸ್ತಾ ಇದ್ದಾರಲ್ಲ, ಅವ್ರು ನಮ್ಮಮ್ಮ. ಇವರೆಲ್ಲ ಅವರಿಬ್ಬರು ನಮ್ಮ ಅತ್ತೆಯರು. ತುಂಬ ಅಟ್ಯಾಚ್ಮೆಂಟ್ ಇದೆ, ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ಇವ್ರ ಮೇಲೆ ಯಾರ ದೃಷ್ಟಿನೂ ಸಹ ಬೀಳದೇ ಇರಲಿ, ನೂರು ಕಾಲ ಸುಖವಾಗಿ ಬಾಳಲಿ ಎಲ್ಲರೂ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? I am so happy. ಆವಾಗಲೇ ಹೇಳಿದ್ನಲ್ವಾ, ಇಲ್ಲೆಲ್ಲ ಲೈಟು ಇದು ಮಾಡಿದ್ದೀವಿ ಅಂತ. ನೋಡಿ, ಈ ರೀತಿ ಕಲರ್ಸ್ ಕಲರ್ಸ್ ಲೈಟ್ ಬರುತ್ತೆ. ನೈಟ್ ಟೈಮ್ ನೋಡಲಿಕ್ಕೆ ತುಂಬ ಸಖತ್ತಾಗಿರುತ್ತೆ. ಬಟ್ ನಾನು ನೈಟು ನೆಕ್ಸ್ಟ್ ತೋರಿಸ್ತೀನಿ. ಈಗ ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗೆ, ತುಂಬ ಚೆನ್ನಾಗಿದೆ. ಈ ರೀತಿ ನಮ್ಮಪ್ಪ ಎಲ್ಲ ಪ್ಲ್ಯಾನ್ ಮುಖಾಂತರ ಈ ರೀತಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನೈಟ್ ಟೈಮ್ ತುಂಬ ಚೆನ್ನಾಗಿರುತ್ತೆ ನೋಡಿ, ಈ ರೀತಿ ಇದೆ. ನೆಕ್ಸ್ಟು ಇದು ನಾವು ಲಿಫ್ಟಲ್ಲಿ ಹೋಗಬೇಕು, ಅದಕ್ಕೋಸ್ಕರ ಲಿಫ್ಟು ಇದು ಏಯ್ಟ್ನೇ ಫ್ಲೋರ್ ನಮ್ಮದು. ಲಿಫ್ಟಲ್ಲೇ ಹೋಗಬೇಕು. ಪ್ರತಿ ಒಂದು ವಾರ್ಡಲ್ಲೂ ಕೂಡ ಲಿಫ್ಟ್ ಹೋಗಬೇಕು. ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ, ಬಟ್ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಇರುತ್ತೆ. ಇದು ನಮ್ಮದು ದುರ್ಗಾ ನಿಲಯ ಅಂತ, flat number eight zero six ನೋಡ್ತಾ ಇರ್ಬೋದು. ಈ ರೀತಿ ನೀವು ಹೊರಗಡೆ ನೋಡ್ಬೋದು. ಇದು ಸ್ಲಿಪ್ಪರ್ ಇಡಲಿಕ್ಕೆ ಈ ರೀತಿ ಬಾಕ್ಸ್ ಮಾಡಿದ್ದಾರೆ. ಮತ್ತು ಇದು ಮೇಲ್ಗಡೆ ಹೇಗಿದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ದಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡದೆ ನೋಡ್ತಾ ಇದ್ದರೆ ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನೋಡಿ, ಇದು ಬಾಲ್ಕನಿಯಲ್ಲಿ ಮೇಲೆ ಈ ರೀತಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಟೆರೆಸ್ ಮೇಲೆ ಹೋಗಬೇಕು. ಫುಲ್ಲು ಟೆರೆಸ್ ಮೇಲೆ ಹೋಗ್ಬೇಕಂದ್ರೆ ನಾವು ಮೆಟ್ಲು ಹತ್ಕೊಂಡು ಹೋಗಲೇಬೇಕು. ಬರೀ ಮೆಟ್ಲೇ ತೋರಿಸ್ತಿದ್ದಾಳಲ್ಲಪ್ಪ ಇವಳು ಅಂತ ಬೇಜಾರಾಗಬೇಡಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಟೆರೆಸ್ ಬಂದುಬಿಡುತ್ತೆ. ಮೇಲೆ ಹೇಗಿದೆ ಟೆರೆಸ್ ಮೇಲೆ ಅಂತ ನಿಮಗೆ ತಿಳಿಸೋಣ ಅನ್ನೋ ಒಂದು ಚಿಕ್ಕ ಆಸೆ ಅಷ್ಟೇ ನನಗೆ.
ನೋಡಿ, ಟೆರೆಸ್ ಮೇಲೆ ಇನ್ನೊಂದು ಬಾಲ್ಕನಿಯಲ್ಲಿ ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಮೇಲ್ಗಡೆಯಿಂದ ನೋಡಲಿಕ್ಕೆ. ನೋಡಿ, ಮತ್ತೆ ಇನ್ನೊಂದು, ಇದು ಲಾಸ್ಟ್, ಇದು ಹೋದರೆ ನಾವು ಟೆರೆಸ್ ಮೇಲೆ ಎಂಟ್ರಿ ಆಗ್ತೀವಿ. ಹಾಂ ನೋಡಿ ಬಂದ್ವಿ. ಇಲ್ಲಿ ಈ ರೀತಿ ಇದೆ. ಅಲ್ಲಿ ಎಂತ ಇಲ್ಲ, ಬಟ್ ಹೇಗಿದೆ ಅಂತ ಒಂದು ವಿಡಿಯೋ ಅಷ್ಟೇ. ಫುಲ್ಲು ಕ್ಯಾಪ್ಚರ್ ಮಾಡೋಣ, ಹೋಮ್ ಟೂರ್ ಅಂದಮೇಲೆ ಫುಲ್ ಇರಲಿ ಅಂತ ಅಷ್ಟೆ. ನೋಡಿ ಈ ರೀತಿ ಎಲ್ಲ ಇದೆ ಟೆರೆಸ್ ಮೇಲೆ. ಎಲ್ಲೂ ಕೂಡ ಇಲ್ಲಿ ಬಿಸಿಲಿಲ್ಲ. ಏನಾದರೂ ಒಣಗಿಸ್ಕೊಬೇಕಂದ್ರೆ ಎಲ್ಲೂ ಕೂಡ ಇಲ್ಲಿ ಬಿಸಿಲಿಲ್ಲ. ಬಟ್ ಪಾರಿವಾಳ ಮಾತ್ರ ಸಿಕ್ಕಾಪಟ್ಟೆ ಇದೆ. ನೋಡ್ತಾ ಇರ್ಬೋದು ಈ ರೀತಿ ಎಲ್ಲ ಒಳಗಡೆ ಟೆರೆಸ್ ಮೇಲೆ ಈ ರೀತಿ ಇದೆ. ಜಿಮ್ ಮಾಡೋಕ್ಕೂ ಸಹ ಇಲ್ಲಿ ಇದೆ. ಅಂದರೆ ಯಾವಾಗಾದರೂ ಫ್ರೀ ಟೈಮಲ್ಲಿ ಮಾಡ್ಬೋದು, ಅದು ಸಹ ತೋರಿಸ್ತೀನಿ ನಾನು. ಈಗ ನೋಡಿ ಹೇಗಿದೆ ಅಂತ. ಇಲ್ಲಿ ಫುಲ್ಲು ಟೆರೆಸ್ ಮೇಲೆ ಬಂದಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಮೇಲೆ ಮೇಲಿಂದ ನೋಡಿದ್ರೆ ಹೇಗಿರುತ್ತೆ ಅಂತ ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಂಗಳೂರು. ಫುಲ್ಲು ಮೇಲೆ ಬಂದಿದ್ದೀವಿ ನಾವು, ಟೆರೆಸ್ ಮೇಲೆ ಫುಲ್ಲು ಮೇಲೆ ಬಂದಿದ್ದೀವಿ. ಮೇಲಲ್ಲಿ ಈ ರೀತಿ ನಿಮಗೆ ನೋಡ್ಬೋದು ಎಲ್ಲ ಮನೆಗಳು ಹೇಗೆ ಕಾಣಿಸುತ್ತೆ ಅಂತ ಮಂಗಳೂರಲ್ಲಿ. ನೋಡಿ ತುಂಬ ಚೆನ್ನಾಗಿದೆ. ಹಾಗೆ ಬನ್ನಿ ಈ ಕಡೆ ನೋಡಿ ಎಷ್ಟು ಫುಲ್ಲು ಲೆಂತಿ ಇದೆ ಟೆರೆಸ್ ಮೇಲೆ. ನಾವಾಗೆ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡ್ಕೊತ ಹೋಗ್ತಾ ಇದ್ದೀನಿ ನಾನು. ಎಲ್ಲಿ ಕೂಡ ಬಿಸಿಲಿಲ್ಲಪ್ಪ ಟೆರೆಸ್ ಮೇಲೆ ಅಂತೂ ಫುಲ್ಲು ಕವರ್ ಮಾಡಿಬಿಟ್ಟಿದ್ದಾರೆ ಸೀಟೆಲ್ಲ ಹಾಕ್ಬಿಟ್ಟು. ನೋಡ್ತಾ ಇರ್ಬೋದು ನೀವು, ಎಲ್ಲ ಕರೆಂಟಿಂದು ಅದೆಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆಯಲ್ವಾ ರೂಮ್ಸ್ ಥರ, ಅಲ್ಲೇ ಜಿಮ್ ಮಾಡೋಕ್ಕೆ ಇರೋದು. ಫ್ರೀ ಟೈಮಲ್ಲಿ ಬಂದುಬಿಟ್ಟು ಇಲ್ಲಿ ಎಲ್ಲ ಜಿಮ್ ಮಾಡಿಕೊಂಡು ವರ್ಕೌಟ್ ಮಾಡ್ತಾರೆ. ಪಾರಿವಾಳ ನೀವು ನೋಡ್ತಾ ಇರ್ಬೋದು ಹೇಗೆ ಹಾರಾಡ್ತಾ ಇದೆ ಅಂತ. ಅದು ತೋರಿಸೋಣ ಅಂದರೆ ಅದು ಲಾಕ್ ಇದೆ, ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರಲ್ವ ಅದಕ್ಕೋಸ್ಕರ. ನೀವು ನೋಡಿ ಎಲ್ಲ ಕರೆಂಟಿಂದು ಮೇಲೆ, ಆದರೆ ಚಿಕ್ಕ ಮಕ್ಕಳಿಗೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ರೂಮಲ್ಲಿ ನೀವು ವರ್ಕೌಟ್ ಮಾಡ್ಬೋದು. ಕೀಸ್ ಇದೆ, ನಾನು ತೋರಿಸ್ತಾ ಇದ್ದೆ, ಬಟ್ ಕೀಸ್ ಇರಲಿಲ್ಲ. ಮತ್ತು ಟೆರೆಸ್ ಮೇಲೆ ನೋಡಲಿಕ್ಕೆ ಅಂತ ಇರಲಿಲ್ಲ ಮಾರ್ರೆ, ಅದಕ್ಕೆ ಇನ್ನೆಂತ ಮುಂದೆ ಎಂತ ಹೋಗಲಿಕ್ಕೆ ಅಂತ ಇಲ್ಲ. ಅದಕ್ಕೆ ನಾವು ಮತ್ತೆ ಟರ್ನ್ ಮಾಡಿಕೊಂಡು ಮತ್ತೆ ನಾವು ಬಂದ್ವಿ. ನೋಡ್ತಾ ಇರ್ಬೋದು ನೀವು ಪಾರಿವಾಳ ಎಷ್ಟು ಜ ಇದ್ದಾವೆ ಅಂತ. ನೋಡಿ ಸಿಕ್ಕಾಪಟ್ಟೆ ಇಲ್ಲಿ ವರ್ಕೌಟ್ ಮಾಡಲಿಕ್ಕೆ ತುಂಬ ರೂಮ್ಸ್ ಇದ್ದಾವೆ.
ಚೆನ್ನಾಗಿದೆ ಎಲ್ಲ. ಐವತ್ತು ಫ್ಯಾಮಿಲೀಸ್ ಇದ್ದಾವೆ ಇಲ್ಲಿ. ನೋಡ್ತಾ ಇರ್ಬೋದು ನೀವು ಮೇಲ್ಗಡೆಯಿಂದ ಹೇಗೆ ಕಾಣಿಸುತ್ತೆ ಅಂತ. ಆಲ್ರೆಡಿ ತೋರಿಸಿದ್ದೀನಿ, ಆದರೂ ಫುಲ್ಲು ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ನೋಡಿ ಈ ರೀತಿ. ಮತ್ತೆ ನಾನು ಒಳಗಡೆ ಬಂದೆ ನೋಡಿ, ಈ ರೀತಿ ಇದೆ ಮೇಲ್ಗಡೆ ಎಲ್ಲ ಫ್ಯಾನ್ಸ್. ಇದು ನೈಟು ನೋಡಿ, ಫಸ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಲೈಟ್ ಆನ್ ಆಗುತ್ತೆ, ಮತ್ತು ಕಲರ್ಸ್ ಕಲರ್ಸ್ ಲೈಟು ಆನ್ ಆಗುತ್ತೆ. ಆಗಲೇ ಹೇಳಿದ್ನಲ್ಲ ನೈಟು ನಿಮಗೆ ತೋರಿಸ್ತೀನಿ ಲೈಟುಗಳು ಹೇಗೆ ಬರುತ್ತೆ ಅಂತ. ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮುಖಾಂತರ ಮಾಡಿಸಿದ್ದಾರೆ ನಮ್ಮಪ್ಪ. ತುಂಬ ಇಷ್ಟ ಆಯಿತು ನನಗೆ, ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಎಲ್ಲ ಕಾಣಿಸುತ್ತೆ ನಿಮಗೆ. ನೋಡಿ, ಇದು ಟಿ ವಿ ಹತ್ರ ಸಹ ಇಲ್ಲಿ ಚಿಕ್ಕ ಚಿಕ್ಕ ಲೈಟು ಅಟ್ಯಾಚ್ ಮಾಡಿದ್ದಾರೆ, ಈ ರೀತಿ ನೈಟ್ ಇರಲಿ ಅಂತ. ಇದು ಈ ರೀತಿ ಕಾಣಿಸುತ್ತೆ. ಅಲ್ಲಿ ಹೇಗೆ ಲೈಟ್ ಅಟ್ಯಾಚ್ಗಳಿದೆಯೋ ಇಲ್ಲೂ ಸಹ ಲೈಟು ಎಲ್ಲ ಇದ್ದಾವೆ, ತೋರಿಸ್ತೀನಿ ನೋಡಿ. ಈ ರೀತಿ ಲೈಟ್ಗಳೆಲ್ಲ ಆನ್ ಆಗುತ್ತೆ, ಕಲರ್ಸ್ ಇದ್ದಾವೆ. ಅಲ್ಲೇನು ಕಲರ್ಸು ಇಲ್ಲೂ ಅದೇ ಕಲರ್ಸೇ. ಫುಲ್ಲು ಲೈಟು ಕಲರ್ಸ್ ಕಲರ್ಸ್ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲೂ ಸಹ ಲೈಟು ಎಲ್ಲ ಕಲರ್ಸ್ ಕಲರ್ಸ್ ಇದೆ, ನೋಡ್ತಾ ಇರ್ಬೋದು ನೀವು ಲೈಟ್ಗಳು ಹೇಗೆ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಮಂಗಳೂರಿನ ಹೋಮ್ ಟೂರ್. ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ಬ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep smiling. Thank you for watching.